ಸರ್ ನಮಸ್ತೆ, ನನ್ನ ಹೆಸರು ಮಾರುತಿ ಅಂತೇಳಿ ದಾವಣಗೆರೆಯಿಂದ ಒಂದು ಬಂದಿದ್ದೀವಿ. ಇಲ್ಲಿ ಒಬ್ಬರು ರೈತರನ್ನ ಪರಿಚಯ ಮಾಡ್ಕೊಳಕ್ಕೆ ಬಂದಿದ್ದೀವಿ. ಅಂದರೆ ಅವ್ರಿಗೆ ಔಷಧಿ ಕೊಟ್ಟಿದ್ವಿ, ಅವ್ರದ್ದು ಯಾವ ರೀತಿ ರಿಸಲ್ಟ್ ಬಂದಿದೆ, ಯಾವ ರೀತಿ ಬದಲಾವಣೆ ಆಗಿದೆ ಅನ್ನೋದನ್ನ ತಿಳ್ಕೊಳಕ್ಕೆ ಬಂದಿದ್ದೀವಿ. ಸರ್ ನಮಸ್ತೆ.
ನಮಸ್ತೆ ಬಸವರಾಜ್ ಅಂತ.
ಸರ್ ನಿಮ್ಮ ಹೆಸರು ಸರ್? ಸರ್ ಯಾವ ಊರು ಸರ್ ಇದು?
ಇದು ಅರಸೀಕೆರೆ ತಾಲೂಕು ಕಣಕಟ್ಟೆ ಹೋಬಳಿ ಸಿಂಗೇನಹಳ್ಳಿ.
ಸಿಂಗನಹಳ್ಳಿ, ಅರಸೀಕೆರೆ ತಾಲೂಕು.
ಹೌದು.
ಅರಸೀಕೆರೆಯಿಂದ ಎಷ್ಟು ದೂರ ಆಗುತ್ತೆ ಸರ್ ಇಲ್ಲಿಗೆ?
ಇಲ್ಲಿ ಏಯ್ಟೀನ್ ಕಿಲೋಮೀಟ್ರ್, ಹದಿನೆಂಟು ಕಿಲೋಮೀಟ್ರ್.
ಹಾಂ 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 ಈ ಕೆರನ್ನು ಯಾವ ಥರ ಪರಿಚಯ ಆಯ್ತು ಸರ್ ನಿಮಗೆ?
ಸರ್, ನಾನು ಫೇಸ್ಬುಕ್ಕಲ್ಲಿ ನೋಡಿ ನಿಮಗೆ ಕಾಲ್ ಮಾಡಿದೆ.
ಹಾಂ,
ಅದಾದಮೇಲೆ ನಿಮ್ಮ ಹತ್ರ ನಾನು ಔಷಧಿ ತಗೊಂಡಿದ್ದು
ಫೇಸ್ಬುಕ್ಕಲ್ಲಿ ಕಾಲ್ ಮಾಡಿದ್ರಿ. ಯಾವ ಥರ ತರಿಸ್ಕೊಂಡ್ರಿ ನೀವು?
ಆನ್ಲೈನು.
ಆನ್ಲೈನಲ್ಲಿ ತರ್ಸ್ಕೊಂಡ್ರಿ. ಅಂದರೆ ಆನ್ಲೈನ್ ಅಂದರೆ ಕೆಲವೊಂದು ಗೊತ್ತಾಗಲ್ಲ ಈಗ.
ನಿಮಗೆ ಫೋಟೋ ಫೋಟೋ ಹಾಕ್ಬಿಟ್ಟು ಆನ್ಲೈನ ತರಿಸ್ಬಿಟ್ಟು.
ಹಾಂ, ವಾಟ್ಸಪ್ಪಿಗೆ ಫೋಟೋ ಹಾಕಿದ್ರಿ, ಔಷಧಿ ಇಂಥದ್ದು ಮಾಡಿರಿ ಅಂತ ಹೇಳಿದ್ರಿ, ಇಷ್ಟಾಗುತ್ತೆ ಅಮೌಂಟ್ ಅಂತ ಹೇಳಿದ್ರಿ, ಫೋನ್ಪೇ ಮಾಡಿದ್ರಿ, ನೀವು ಕಳಿಸ್ಕೊಟ್ಟಿವಿ ನಾವು.
ಹೌದು, ಕಳಿಸ್ಕೊಟ್ಟಿದ್ವಿ.
ಹಾಂ, ಈ ಥರ ಮಾಡಿದ್ರಿ. ಬಟ್ ನಿಮಗೆ ಇದನ್ನು ಮಾಡ್ಬೇಕಂತ ಯಾವ ಥರ ಅನಿಸಿತ್ತು ನಿಮಗೆ?
ನಾವು ಫೇಸ್ಬುಕ್ಕಲ್ಲೆಲ್ಲ ನೋಡಿದ್ನಲ್ಲ, ಸುಮಾರು ಜನ ಇದು ಮಾಡ್ಕೊಂಡ್ರೆ ಮತ್ತೆ ನಮ್ಮ ಅರಸೀಕೆರೆ ತಾಲೂಕು ಗಣಸಿ ಹೋಬ್ಳಿಗೆ ಸೈಡಾಗೆಲ್ಲ ತೊಗೊಂಡಿದ್ದಾರೆ.
ಹಾಂ, ಗಣಸಿ ಹೋಬಳಿಯಲ್ಲಿ.
ಹಾಂ, ಹಾಗಾಗಿ ನಾನು ಇದನ್ನು ನಿಮಗೆ ಕಾಂಟ್ಯಾಕ್ಟ್.
ಹಾಂ ಹಾಂ, ನಿಮ್ಮ ಫ್ರೆಂಡ್ ನಿಮಗೆ ರೆಫರ್ ಮಾಡಿದ್ರಿ ಇದನ್ನ ಮಾಡಿರಿ ಅಂತ.
ಹೌದು,
ಹ್ಞೂ ಹ್ಞೂ ಅವರು ರೆಫರ್ ಅಂದೆಲ್ಲ ನೋಡ್ಕೊಂಬಂದೆ ನೀವು ಮಾಡಿರಿ, ಅಲ್ಲೇ ರಿಸಲ್ಟ್ ನೋಡ್ಕೊಂಬಂದು ಮಾಡಿರಿ.
ನಾನು ಅದನ್ನೆಲ್ಲ ನೋಡ್ಕೊಂಬಂದೇ ಮಾಡಿದ್ದು. ಹೌದು ಹೌದು.
ಬಟ್ ಇಲ್ಲಿ ನಿಮ್ಮದು ಫಸ್ಟಿಗೆ ಯಾವ ಥರ ಇತ್ತು ಇದು ಶುಂಠಿ?
ಇದೆಲ್ಲ ಫುಲ್ ಎಲ್ಲ ಬೆಂಕಿ ರೋಗ ಐತೆ, ಫುಲ್ ಎಲ್ಲ ಯೆಲ್ಲೋ ಕಲರ್ ಇತ್ತು.
ಓಕೆ.
ಇವಾಗೆಲ್ಲ ಡೆವಲಪ್ಮೆಂಟ್ ಆಗಿದೆ.
ಹಾಂ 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 ಈಗೆಲ್ಲ ಡೆವಲಪ್ಮೆಂಟ್ ಚೆನ್ನಾಗಾಗಿದೆ ನಿಮಗೆ.
ಹೌದೌದು.
ಡೆವಲಪ್ಮೆಂಟ್ ಯಾವ ಥರ ಯೆಲ್ಲೋ ಕಲರ್ ಇತ್ತು, ಏನಾಗಿತ್ತು, ನೀವೆಲ್ಲ ಏನು ಅನ್ಕೊಂಡಿದ್ರಿ ಅದ್ರ ಬಗ್ಗೆ ಶುಂಠಿಗೆ?
ಫುಲ್ಲ ಫುಲ್ಲೆಲ್ಲ ಫುಲ್ಲೆಲ್ಲ ಯೆಲ್ಲೋ ಕಲರ್ ಇತ್ತು, ಶುಂಠಿ ಎಲ್ಲ ಹಾಳಾಗುತ್ತೆ ಅಂದ್ಕೊಂಡಿದ್ದು.
ಹಾಂ
ಬಟ್ ಇವಾಗ ಇದನ್ನ ತಗೊಂಡ್ಮೇಲೆ, ಕೇರನ್ ಔಷಧಿ ತಗೊಂಡ್ಮೇಲೆ ಸೆವೆಂಟಿ ಫೈವ್ ಪರ್ಸೆಂಟು ಡೆವಲಪ್ಮೆಂಟ್ ಆಗಿದೆ.
ಹಾಂ
Twenty ಇನ್ನೊಂದು ಟ್ವೆಂಟಿ ಫೈವ್ ಪರ್ಸೆಂಟಲ್ಲಿ ಇದೆ.
ಸೆವೆಂಟಿ ಫೈವ್ ಪರ್ಸೆಂಟ್ ಡೆವಲಪ್ಮೆಂಟ್ ಆಗಿದೆ. ಹಾಂ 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 ಈ ಡೋಸಲ್ಲಿ ಅದನ್ನು ನಿಮಗೆ ಕ್ಯೂರ್ ಮಾಡಿಕೊಡ್ತೀವಿ. ಇನ್ನು ಇಪ್ಪತ್ತೈದು ಪರ್ಸೆಂಟ್ ಏನಿದೆಯಲ್ಲ ಅದು ನಿಮಗೆ ಕ್ಯೂರ್ ಮಾಡಿಕೊಡ್ತೀವಿ.
ಓಕೆ ಸರ್, ಓಕೆ ಸರ್.
ಬಟ್ ಇನ್ನೂ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು? ಈ ಥರ karyon product ಯಾವ ಥರ ಇದೆ?
ರೈತ ಯೂಸ್ ಮಾಡಿದ್ರೆ ಒಳ್ಳೆಯದು. karyon product ಒಳ್ಳೆ ಚೆನ್ನಾಗಿದೆ, ಯೂಸ್ ಮಾಡಿದ್ರೆ ಒಳ್ಳೆ ಡೆವಲಪ್ಮೆಂಟ್ ಮಾಡ್ಕೋಬೋದು.
ಹಾಂ ಹಾಂ
ಮರಿಗಳು ಎಲ್ಲ ಒಳ್ಳೆ ಚೆನ್ನಾಗಿ ಡೆವಲಪ್ಮೆಂಟ್ ಆಗಿದೆ ನಾನು ನೋಡಿದ ಪ್ರಕಾರ.
ಹ್ಞೂ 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 ಈಗ ನಿಮ್ಮದು ಪ್ಲಾಟಿಗೆ ಸ್ಟಾರ್ಟಿಂಗ್ ನಾನು ಕೊಟ್ಟಾಗ ನಾನು ನೋಡಿದ ಪ್ರಕಾರ ವೈಟ್ ಇತ್ತು, ಬೆಂಕಿ ರೋಗ ಇತ್ತು, ಇದು ರಿಕವರ್ಮೆಂಟ್ ಆಗುತ್ತಿಲ್ಲ ಅನ್ನೋ ಡೌಟಲ್ಲಿ ಇತ್ತು, ನಿಮಗೂ ಡೌಟ್ ಇತ್ತು, ಇಲ್ಲಿ ನೋಡಿದವರಿಗೆಲ್ಲ ಡೌಟ್ ಇತ್ತು.
ಮಾಡ್ಕೊಂಡ್ರೆ ಒಳ್ಳೆಯದು. ಹೌದು ಹೌದು. ಡೌಟು ಇತ್ತು. ಮತ್ತೆ ನೀವು ಪ್ರೈಸ್ ಹೇಳಿದ್ರಲ್ಲ, ಅದು ಯಾಕೋ ಕಾಸ್ಟ್ಲಿ ಅನ್ನಿಸ್ತು, ಆದರೂ ತಂದು ಹೊಡೆದೆ ನೋಡೋಣ ಅಂತ.
ಹಾಂ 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 ಅಂದರೆ ನೀವು ಹಾಕಿರೋ ಅಮೌಂಟಕ್ಕೆ ಏನು ಲಾಸ್ ಇಲ್ಲ ಇದರಲ್ಲಿ.
ಚೆನ್ನಾಗಿದೆ, ಡೆವಲಪ್ಮೆಂಟ್ ಆಗಿದೆ. ಲಾಸ್ ಇಲ್ಲ, ಲಾಸ್ ಇಲ್ಲ,
ಅಂದರೆ ಹಾಕಿ ಹಾಕಿರೋ ಅಮೌಂಟಿಗೂ ನಿಮಗೂ ಮಾಡಿರೋದಕ್ಕೂ ತೃಪ್ತಿ ಇದೆ.
ತೃಪ್ತಿ ಇದೆ, ಹಂಡ್ರೆಡ್ ಪರ್ಸೆಂಟ್ ತೃಪ್ತಿ ಇದೆ.
ಓಕೆನಾ? ಅಂದರೆ ಈಗ ನೋಡ್ರಿ, ಕೆಮಿಕಲ್ ಶಾಪಲ್ಲಿ ಎರಡು ಸಾರಿ ತೊಗೊಂಬಂದು ಹೊಡಿ ಅಂತ ಅದನ್ನು ಇಲ್ಲಿ ಒಂದೇ ಸಾರಿ ಹೊಡೆಯೋದ್ರಲ್ಲಿ ನಿಮಗೆ ಬೆನಿಫಿಟ್ಸ್ ಅದಾವ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹೌದು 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 ಹೌದು
ಹೌದಾ? ಹಾಂ ಸರ್ ನಮಸ್ತೆ. ಇನ್ನೊಂದು ಸರಿ ನೀವು ಬೇಕಿದ್ರೆ ಅಡ್ರೆಸ್ಸನ್ನು ಹೇಳ್ಬಿಡಿ ಸರ್ ಒಂದ್ಸರಿ.
ಸರ್. ಅರಸೀಕೆರೆ ತಾಲೂಕು ಕಣಕಟ್ಟೆ ಹೋಬಳಿ ಸಿಂಗೇನಹಳ್ಳಿ.
ಹಾಂ, ಸಿಂಗನಹಳ್ಳಿಯಲ್ಲಿ ಬಂದು ಬೇಕಿದ್ರೆ ಹದಿನೆಂಟು ಕಿಲೋಮೀಟ್ರು ಬೇಕಿದ್ರೆ ನೀವು ವಿಸಿಟ್ ಮಾಡ್ಬೋದು ಬಂದು ಪ್ಲಾಟನ್ನು.
ಅರಸೀಕೆರೆಯಿಂದ ಹದಿನೆಂಟು ಕಿಲೋಮೀಟ್ರು.
ಹದಿನೆಂಟು ಕಿಲೋಮೀಟ್ರ್ ಇದೆ ಅರಸೀಕೆರೆಯಿಂದ ಹದಿನೆಂಟು ಕಿಲೋಮೀಟ್ರ್, ಯಾರು ಬೇಕಾದ್ರೂ ವಿಸಿಟ್ ಮಾಡ್ಬೋದು. ನಮಸ್ತೆ.